ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 19. ಅವಳು ಸೆಲ್ಫೋನ್ ಕಿವಿಗಿರಿಸಿಕೊಂಡು ಹಲೋ ಎಂದಾಗ ಅತ್ತಲಿಂದ ಬಂದ ಸ್ವರ ಅವಳ ಕಿವಿಯನ್ನು ಇಂಪಾಗಿಸಿತ್ತು. ಮನಸ್ಸು ಹೃದಯವನ್ನು ತಣಿಸಿತ್ತು. ಅವಳಿಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಸಂತೋಷದಿಂದ ತಾನೇನು ಮಾಡುತ್ತಿದ್ದೇನೆಂಬ ಅರಿವಿಲ್ಲದೆ ಅವನನ್ನು ಅಪ್ಪಿಕೊಂಡಿದ್ದಳು. ಸಂತೋಷವನ್ನು ಹಂಚಿಕೊಳ್ಳಲು ಅವನಿಗಿಂತ ಯೋಗ್ಯ ವ್ಯಕ್ತಿ ಅಲ್ಲಿ ಬೇರಾರೂ ಇರಲಿಲ್ಲವಲ್ಲ. ಹಿಂದಿನ ದಿನ ರಾತ್ರಿ ಒಳ್ಳೆಯ ನಿದ್ದೆ ಬಂದಿತ್ತು. ಆ ನಿದ್ದೆಯಲ್ಲಿ ಕನಸಲ್ಲಿ ಅವಳ ತಂದೆ ಬಂದಿದ್ದರು. ಹೇಗಿದ್ದೀಯಾ ಕಂದ, ನೀನ್ಯಾಕೆ ನನ್ನ ಹತ್ರ ಮುನಿಸ್ಕೊಂಡಿದ್ದೀಯಾ? ಇಷ್ಟು ದಿನ ಆದರೂ ನಿನ್ನಿಂದ ಒಂದು ಕಾಲ್ ಕೂಡ ಇಲ್ಲ. ನನ್ನ ನೋಡೋಕೂ ಬಂದಿಲ್ಲ ಅಂದರೆ ನಿಂಗೆ ಯಾಕೆ ಕಂದ ಅಷ್ಟೊಂದು ಕೋಪ ಈ ಅಪ್ಪನ ಮೇಲೆ? ಸ್ವಂತ ತಂದೆಯನ್ನ ಕಳ್ಕೊಂಡಿರೋ ಅಳಿಯಂದ್ರು ನನ್ನ ಅದೆಷ್ಟು ಕಾಳಜಿಯಿಂದ ನೋಡ್ಕೋತಾರೆ. ವಾರಕ್ಕೆ 2 ದಿನ ಆದರೂ ತಪ್ಪದೆ ಬಂದು ನನ್ನ ಔಷಧೋಪಚಾರಗಳ ವ್ಯವಸ್ಥೆ ಮಾಡ್ತಾರೆ. ಮಾತ್ರವಲ್ಲ, ಪ್ರೀತಿಯಿಂದ ನನ್ನ ಯೋಗಕ್ಷೇಮ ವಿಚಾರಿಸ್ಕೋತಾರೆ. ನೀನು ಒಮ್ಮೆಯೂ ಬಂದಿಲ್ಲ ಅಂದರೆ ನನ್ನ ಬಗ್ಗೆ ಯೋಚನೆಯನ್ನೇ ಮಾಡಲ್ವಾ? ಅಳಿಯಂದಿರ ಹತ್ರ ನಿನ್ನ ವಿಚಾರಿಸಿದಾಗ ಅವರು ಹೇಳಿದ್ದು ನಿಂಗೆ ನನ್ನ ಮೇಲೆ ಏನೋ ಮುನಿಸು ಇದೆಯಂತೆ, ಬರೋಕೆ ಮನಸ್ಸಿಲ್ಲ ಅಂದಿಯಂತೆ. ನೀನು ನನ್ನ ಹತ್ರ ಮಾತಾಡದೇ ಇದ್ದರೆ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ನಿಂಗೆ ನನ್ನ ಮೇಲೆ ಕಿಂಚಿತ್ತೂ ಪ್ರೀತಿ ಇದ್ದರೆ ತಕ್ಷಣವೇ ನನಗೆ ಕಾಲ್ ಮಾಡಿ ಮಾತಾಡು. ತಂದೆಯ ಮಾತು ಕೇಳಿ ಅವಳು ತುಂಬ ನೊಂದುಕೊಂಡಳು. ತನ್ನಪ್ಪ ಹೇಳಿದಂತೆ ಮಾಡುವವರೇ. ಶುಗರ್ ಪೇಷಂಟ್ ಆದ ಅವರು ಆಹಾರ ತ್ಯಜಿಸಿದರೆ ಅವರ ಆರೋಗ್ಯ ಖಂಡಿತವಾಗಿಯೂ ಏರುಪೇರಾಗುತ್ತದೆ. ತುಂಬ ಆತಂಕ, ಭಯದಿಂದಾಗಿ ನಡುಗಿಬಿಟ್ಟಳು ಹುಡುಗಿ. ತಕ್ಷಣವೇ, ಇಲ್ಲ ಪಪ್ಪ, ಅವರೇ ನನ್ನ ಕರ್ಕೊಂಡು ಬಾರದೇ ಇರೋದು. ನೀವೆಲ್ಲಿದ್ದೀರಿ ಅಂತ ನನಗೆ ಗೊತ್ತೇ ಇಲ್ಲ. ಗೊತ್ತಿದ್ರೆ ನಾನು ಈ ರೀತಿ ಮಾಡ್ತಾ ಇರಲಿಲ್ಲ ಎಂದು ಹೇಳಬೇಕೆಂದುಕೊಂಡಾಗ ಅವಳಿಗೆ ಎಚ್ಚರವಾಗಿ ಬಿಟ್ಟಿತ್ತು. ತಾನು ಇದುವರೆಗೂ ಕಂಡಿದ್ದು ಕನಸೆಂದು ಗೊತ್ತಾದಾಗ ತುಂಬ ಬೇಸರವಾಗಿತ್ತು ಹುಡುಗಿಗೆ. ಆದರೆ ತಂದೆ ತನ್ನನ್ನು ಕಾಣಲು ತುಂಬ ಆಸೆ ಪಡುತ್ತಾರೆ ಎಂದು ಕನಸಿನ ಮೂಲಕ ಅವಳಿಗೆ ಅರಿವಾಗಿತ್ತು. ಇಂದು ಬೆಳಗ್ಗೆಯಿಂದ ಸುಪ್ತಾಗೆ ಯಾಕೋ ತಂದೆಯನ್ನು ನೋಡಲೇಬೇಕು, ಒಮ್ಮೆ ಅವರ ಬಳಿ ಮಾತಾಡಲೇಬೇಕು ಎಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಎಂದೂ ಆಗದ್ದು ಇಂದೇಕೆ ಹೀಗಾಗುತ್ತಿದೆ ಎಂದು ಯೋಚನೆ ಮಾಡಿದಾಗ ಅವಳಿಗೆ ಸಡನ್ನಾಗಿ ನೆನಪಾಗಿತ್ತು. ಹೌದು, ಇಂದು ತನ್ನ ಜನಕನ ಬರ್ತ್ಡೇ. ಆ ಕಾರಣಕ್ಕಾಗಿ ತನಗಿಂದು ಅವರನ್ನು ನೋಡಲೇಬೇಕು ಎಂಬ ಆಸೆ ಆಗುತ್ತಿದೆ. ಕಾರಲ್ಲಿ ಅವರಿಬ್ಬರು ಮಾತ್ರವಲ್ಲದೆ ಉಳಿದವರು ಇದ್ದರಲ್ಲ, ಅವರ ಮುಂದೆ ಕೇಳಿ ಅವನಿಂದ ಉಗಿಸಿಕೊಳ್ಳುವ ಇರಾದೆ ಇಲ್ಲದವಳು ಈಗ ತಾವಿಬ್ಬರೇ ಇರುವ ಸಂದರ್ಭದಲ್ಲಿ ಅವನ ಬಳಿ ವಿಷಯ ಪ್ರಸ್ತಾಪ ಮಾಡಿದಳು. ನನಗೆ ಒಂದೇ ಒಂದ್ಸಲ ನಮ್ಮಪ್ಪನ್ನ ನೋಡಬೇಕು ಅನ್ನಿಸ್ತಾ ಇದೆ. ಅವರು ನನಗೋಸ್ಕರ ತುಂಬ ಕೊರಗ್ತಾ ಇದ್ದಾರೆ. ಅವರನ್ನು ಮೀಟ್ ಮಾಡೋಕೆ ಆಗದೇ ಇದ್ರೂ ಪರವಾಗಿಲ್ಲ, ಒಂದೇ ಒಂದ್ಸಲ ಅವರ ಚೇಂಜ್ ಆಗಿರೋ ಹೊಸ ಸೆಲ್ಫೋನ್ ನಂಬರ್ ನನಗೆ ಕೊಟ್ಟರೆ ಸಾಕು, ನಾನೇ ಕಾಲ್ ಮಾಡಿ ಮಾತಾಡ್ತೀನಿ. ಇವತ್ತು ಒಂದೇ ಒಂದ್ಸಲ, ಆಮೇಲೆ ಯಾವತ್ತೂ ಕೇಳಲ್ಲ. ಪ್ಲೀಸ್ ಒಂದೇ ಒಂದ್ಸಲ ಇಲ್ಲ ಅಂತ ಹೇಳಬೇಡಿ. ನಮ್ಮಪ್ಪ ತುಂಬ ಕಷ್ಟದಲ್ಲಿದ್ದಾರೆ ಅನಿಸುತ್ತೆ. ಕನಸು ಕಂಡಾಗಿಂದ ಅವಳು ಅವಳಾಗಿಲ್ಲ. ತಂದೆಯ ಬಳಿ ಮಾತಾಡಲೇಬೇಕು ಎಂದುಕೊಂಡವಳು ಅವನತ್ತ ದಯನೀಯ ನೋಟ ಬೀರಿ ಕೇಳಿದಾಗ ಅವನ ಹುಬ್ಬುಗಳು ಬೆಸೆದುಕೊಂಡವು. ಅವಳತ್ತ ತೀಕ್ಷ್ಣ ನೋಟ ಬೀರುತ್ತಾ.
ಹೌದಾ, ನಿಂಗೆ ನಿಮ್ಮಪ್ಪನ ಹತ್ರ ಮಾತಾಡಬೇಕಾ, ಅವರನ್ನು ನೋಡಬೇಕಾ? ಹಾಗಾದರೆ ನಿಂಗೆ ತುಂಬ ತುಂಬ ಸುಲಭವಾದ ಉಪಾಯ ಹೇಳ್ಕೊಡ್ತೀನಿ. ಹಾಗಾದರೆ ಒಂದು ಕೆಲಸ ಮಾಡು, ಮೊದಲು ನಮ್ಮಪ್ಪನ ಕರ್ಕೊಂಡು ಬಾ. ನಮ್ಮ ಡ್ಯಾಡಿ ಜೀವಂತವಾಗಿ ನನ್ನ ಕಣ್ಮುಂದೆ ಇರಬೇಕು. ಆಗ ನಾನು ನಿಮ್ಮಪ್ಪ ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ. ಅವರ ಜೊತೆ ಮಾತಾಡೋದೇನು, ಅವರ ಜೊತೆಗೆ ಪರ್ಮನೆಂಟಾಗಿ ಇರುವಿಯಂತೆ. ನಾನೇ ನಿನ್ನ ತಂದೆ ಹತ್ರ ಹೇಳ್ತೀನಿ, ನಿಮ್ಮ ಮಗಳಿಗೆ ಗಂಡನ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ವಂತೆ, ನಿಮ್ಮ ಜೊತೆನೇ ಇರಬೇಕು ಅಂತ ತುಂಬ ತುಂಬ ಆಸೆ ಪಡ್ತಾ ಇದ್ದಾಳೆ. ಹಾಗೆ ಪರ್ಮನೆಂಟಾಗಿ ನಿಮ್ಮನೇಲೇ ನಿಮ್ಮ ಮಗಳನ್ನು ಇಟ್ಕೊಳ್ಳಿ ಅಂತ. ಅವನ ಮಾತು ಕೇಳಿ ಅವಳು ಗಾಬರಿಯಾದಳು. ಸಂಪ್ರದಾಯಸ್ಥ ಕುಟುಂಬದವರಾದ ಅವಳ ತಂದೆ ಅದನ್ನು ಒಪ್ಪಿಕೊಳ್ಳುವರೇ? ತನ್ನ ಪತಿ ಸಿಟ್ಟಿನಿಂದ ಹಾಗೇನಾದರೂ ಹೇಳಿದರೆ ತನ್ನ ತಂದೆಯ ಹೃದಯ ಒಡೆದು ಸತ್ತೇ ಹೋದಾರು? ಅವನ ಮುಂಗೋಪದ ಅನುಭವ ಈಗಾಗಲೇ ಆಗಿತ್ತಲ್ಲ ಹುಡುಗಿಗೆ. ತಾನು ತಾಳ್ಮೆ ವಹಿಸಲೇಬೇಕು. ಮದುವೆಯಾಗಿ ತಮ್ಮ ಮನೆಯಿಂದ ಹೋದ ಮಗಳು ಪತಿಗೃಹವನ್ನು ಬಿಟ್ಟು ತಮ್ಮ ಮನೆಯಲ್ಲೇ ಪರ್ಮನೆಂಟಾಗಿ ಉಳಿದುಕೊಳ್ಳುವಳೆಂದರೆ ತನ್ನಪ್ಪನಿಗೆ ಇನ್ನಿಲ್ಲದ ಆಘಾತವಾಗಬಹುದು. ಅವರ ದುರ್ಬಲ ಹೃದಯ ಅದನ್ನು ತಡೆದುಕೊಂಡೀತೆ? ಎಷ್ಟೇ ಕಷ್ಟ ಆದರೂ ಗಂಡನನ್ನ, ಅವರ ಮನೆಯವರನ್ನ ಅನುಸರಿಸಿಕೊಂಡು ಹೋಗಬೇಕು ಎಂದು ತನಗೆ ಬುದ್ಧಿ ಹೇಳಬಹುದು. ಅವಳ ಅಕ್ಕನಿಗೂ ಆ ರೀತಿ ಬುದ್ಧಿಮಾತು ಹೇಳಿದ್ದರಲ್ಲವೇ? ಗಂಡನನ್ನು ಬಿಟ್ಟು ಹೋಗುವವಳಿಗೆ ಅಲ್ಲಿ ತಂದೆಯಿಂದ ಸ್ವಾಗತ ಸಿಗುವ ಬದಲು ತಿರಸ್ಕಾರವೇ ಸಿಗಬಹುದು ಎಂದು ಅವಳಿಗೂ ಚೆನ್ನಾಗಿ ಗೊತ್ತಿತ್ತು. ಭವಿಷ್ ಬೇಕೆಂದೇ ತನ್ನ ಮನ ನೋಯಿಸಲು ಹೀಗೆ ಹೇಳುತ್ತಾನೆಂದು ಅರಿವಾಗಿ ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಭಾವೋದ್ವೇಗದಿಂದಾಗಿ ಅವಳ ಗಂಟಲು ಕಟ್ಟಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿ ಜಿನುಗಲು ಆರಂಭಿಸಿತ್ತು. ಹ್ಮ್. ಈ ಕಣ್ಣೀರ ಕೋಡಿಗೇನೂ ಕಡಿಮೆಯಿಲ್ಲ. ಒಂದು ಹೋಗಿ ಎರಡು ಮಾತು ಆಡಿದ ತಕ್ಷಣನೇ ಯಾವ ತಡೆಗೋಡೆಯೂ ಇಲ್ಲದೆ ಧಾರಾಳವಾಗಿ ಹರಿದು ಬರ್ತಾ ಇದೆ. ಏಯ್ ಕತ್ತೆ, ನಿನ್ನ ಕಣ್ಣಲ್ಲಿ ಒಸರೋ ಒರತೆಯನ್ನ ನಿಲ್ಲಿಸು. ಇಲ್ಲಿ ಕೂತ್ಕೊಂಡು ಅಳೋಕೆ ಇದು ನಮ್ಮ ಮನೆಯಲ್ಲ, ನಿನ್ನ ಬೆಡ್ರೂಮೂ ಅಲ್ಲ, ಇದು ಹೋಟೆಲ್ ಅಂತ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಅವಳತ್ತ ಚೂಪು ನೋಟ ಬೀರಿ ಹೇಳಿದಾಗ ತನ್ನ ಭಾವನೆಗಳನ್ನು ಹತ್ತಿಕ್ಕಲು ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು ಹುಡುಗಿ. ಪ್ಲೀಸ್, ಇದೊಂದೇ ಒಂದ್ಸಲ. ಇವತ್ತು ಅವರ ಬರ್ತ್ಡೇ. ನಾನವರಿಗೆ ವಿಶ್ ಮಾಡಿಲ್ಲ ಅಂದರೆ ಅವರು ಇವತ್ತಿಡೀ ಏನೂ ತಿನ್ನಲ್ಲ, ಉಪವಾಸ ಕೂತ್ಕೋತಾರೆ. ನಮ್ಮಪ್ಪ ತುಂಬ ಸೂಕ್ಷ್ಮ ಸ್ವಭಾವದವರು. ಅವರು ಯಾರ ಬಳಿನೂ ಏನೂ ಕೇಳಲ್ಲ. ಪಾಪ, ಇವತ್ತು ಒಂದಿನ ಅವರ ಹುಟ್ಟುಹಬ್ಬದ ದಿನ ಮಗಳಾದ ನನ್ನ ಶುಭ ಕಾಮನೆಗಳನ್ನು ಬಯಸ್ತಾರೆ. ಪ್ಲೀಸ್, ಇಲ್ಲ ಅಂತ ಹೇಳಬೇಡಿ ಪ್ಲೀಸ್. ನಿಮ್ಮ ಹಠದಿಂದಾಗಿ ಅವರಿಗೆ ಏನಾದರೂ ಆದರೆ ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸಲ್ಲ. ಕೊನೆಯಲ್ಲಿ ಅವಳ ಗಂಟಲು ಆರ್ದ್ರವಾಯಿತು. ಏನು ಹೇಳಿದರೂ ಈ ಕಲ್ಲು ಬಂಡೆಯನ್ನು ಕರಗಿಸಲು ಸಾಧ್ಯವಿಲ್ಲ ಎಂದು ಗೊತ್ತಿತ್ತು. ಆದರೂ ತನ್ನ ಪ್ರಯತ್ನವನ್ನು ಮುಂದುವರಿಸಿದಳು. ಹಮ್, ಇದು ಬೇರೆ ಕೇಡು. ನಿನ್ನ ಕ್ಷಮೆ? ಅದು ಯಾರಿಗ್ಬೇಕು? ಒಬ್ಬ ಕೊಲೆಗಾತಿಗೆ ಕ್ಷಮೆ ಇದೆಯಾ? ಅವಳನ್ನೇ ಯಾರಾದರೂ ಕ್ಷಮಿಸಬೇಕು ಹೊರತು ಅವಳು ಬೇರೆಯವರನ್ನ ಕ್ಷಮಿಸೋದು ವಿಚಿತ್ರ ಅನ್ನಿಸಲ್ವಾ ನಿಂಗೆ? ವ್ಯಂಗ್ಯ ನಗೆ ನಕ್ಕ ಭವಿಷ್. ಅದೆಲ್ಲ ಏನೂ ಬೇಡ. ಅಂತಹ ಯಾವ ಆಸೆಗಳನ್ನು ಇಟ್ಕೋಬೇಡ ನೀನು. ಭವಿಷ್ಗೆ ಅವಳ ಮೇಲೆ ದ್ವೇಷವಿತ್ತಲ್ಲ. ಅವನ ಕಲ್ಲು ಹೃದಯ.
ಯಾವ ಕಾರಣಕ್ಕೂ ಕರಗುವಂತಹದೇ ಆಗಿರಲಿಲ್ಲ. ಆದರೆ ಹುಡುಗಿಗೆ ಇಂದು ತನ್ನ ಅಪ್ಪನ ಬಳಿ ಮಾತಾಡಲೇಬೇಕಾಗಿತ್ತು. ಯಾಕೆಂದರೆ ಸುಪ್ತಾ 9ನೇ ತರಗತಿಗೆ ಬಂದ ಬಳಿಕ ಅವಳ ಅಕ್ಕನಿಗೆ ಮದುವೆಯಾಗಿ ಹೋಗಿದ್ದಳು. ಪ್ರತಿ ವರ್ಷವೂ ತನ್ನಪ್ಪನ ಬರ್ತ್ಡೇಗೆ ಬೆಳಗ್ಗೆ ಬೇಗನೆ ಎದ್ದು ಮೊದಲ ವಿಶ್ ಮಾಡಿ ಅವರಿಗಾಗಿ ಸಿಹಿ ಅಡುಗೆ ಮಾಡಿ ತಂದೆಗೆ ಪ್ರೀತಿಯಿಂದ ಬಡಿಸುತ್ತಿದ್ದವಳು ಅವಳೇ ಅಲ್ಲವೇ? ತನ್ನಕ್ಕನಾದರೂ ತನ್ನ ತಂದೆಯ ಜೊತೆಗಿದ್ದು ಅವರನ್ನು ನೋಡಿಕೊಳ್ಳುತ್ತಿದ್ದರೆ ಅವಳಿಗೆ ಇಷ್ಟು ಆತಂಕ ಇರಲಿಲ್ಲ. ಆದರೆ ಮದುವೆಯಾಗಿ 5 ವರ್ಷವಾದರೂ ಮಕ್ಕಳಾಗಿಲ್ಲ ಎಂಬ ಕಾರಣಕ್ಕೆ ಅಕ್ಕನ ಮನೆಯವರು ಅವಳನ್ನು ಮಾನಸಿಕವಾಗಿ ತುಂಬಾ ಹಿಂಸಿಸುತ್ತಿದ್ದರು. ಮಾತ್ರವಲ್ಲ, ಅವಳ ಭಾವ ತಾನು ಇಷ್ಟಪಟ್ಟ ಇನ್ನೊಬ್ಬ ಹುಡುಗಿಯನ್ನು ರಾಜಾರೋಷವಾಗಿ ಅಕ್ಕನ ಎದುರೇ ಮನೆಗೆ ಕರೆತಂದು ತಮ್ಮ ಬೆಡ್ ರೂಮ್ನಲ್ಲಿ. ಮುಂದಿನದು ಅವಳಿಗೆ ಊಹಿಸಲು ಅಸಹ್ಯವಾಯಿತು. ಪಾಪ, ಮೊದಲೇ ಮೃದು ಸ್ವಭಾವದ ತನ್ನಕ್ಕ ಅದೆಷ್ಟು ನೋವು ಅನುಭವಿಸುತ್ತಿದ್ದಾಳೋ. ಭಾವನನ್ನು ನೆನೆಸಿಕೊಂಡಾಗ ಈ ಗಂಡು ಮಕ್ಕಳು ಅದೆಷ್ಟು ಸ್ವಾರ್ಥಿಗಳು ಎನಿಸಿದವಳಿಗೆ ಅಕ್ಕನ ಮಾನಸಿಕ ಖಿನ್ನತೆಗೆ ಅವರ ಮನೆಯವರೇ ಕಾರಣ ಎಂದುಕೊಂಡಾಗ ಖೇದವೆನಿಸಿತು. ಈಗ ಅಕ್ಕ ಅವರ ಮನೆಯಲ್ಲಿಯೇ ಇದ್ದಾಳೋ ಅಥವಾ ಭಾವ ಮತ್ತು ಅತ್ತೆ ಸೇರಿಕೊಂಡು ಅವಳನ್ನು ಮನೆಯಿಂದ ಹೊರಗಟ್ಟಿದ್ದಾರೋ? ಹಾಗೇನಾದರೂ ಆದಲ್ಲಿ ತಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಯೋಚಿಸುತ್ತಾ ಸಮಯ ಸರಿದದ್ದು ಗೊತ್ತೇ ಆಗಿರಲಿಲ್ಲ. ಇದೇ ಮೊದಲ ಬಾರಿ ತನ್ನ ಅಪ್ಪನ ಬರ್ತ್ಡೇ ದಿನ ಅವಳು ಅವಳ ತಂದೆಯಿಂದ ದೂರವಿರುವುದು. ಪತಿ ಒಬ್ಬನೇ ಸಿಕ್ಕರೆ ಅವನ ಬಳಿ ತಂದೆಯ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಲೇಬೇಕು ಎನಿಸಿತು. ಚಿತ್ರದುರ್ಗದಿಂದ ಬರುತ್ತಿದ್ದಾಗ ದಾರಿಯಲ್ಲಿ ಮಧ್ಯಾಹ್ನ ಊಟಕ್ಕೆಂದು ಕಾರ್ ಪಾರ್ಕ್ ಮಾಡಿ ಹೋಟೆಲೊಂದಕ್ಕೆ ಹೋಗಿದ್ದರು ಡ್ರೈವರ್ ಮತ್ತು ಸ್ಟೀಫನ್ ಇಬ್ಬರು. ಕೈ ತೊಳೆಯಲೆಂದು ವಾಶ್ಬೇಸಿನ್ನತ್ತ ಹೋದಾಗ ಸಮಯ ಸಾಧಿಸಿ ಸುಪ್ತಾ ಪತಿಯನ್ನು ಪ್ರಶ್ನಿಸಿದ್ದಳು. ಆದರೆ ಯಾವ ಪ್ರಯೋಜನವೂ ಆದಂತೆ ಕಾಣಲಿಲ್ಲ ಅವಳಿಗೆ. ನಿರಾಸೆಯ ಚಾದರ ಹೊದ್ದವಳಂತೆ ಕೂತಿರಲು ಅಷ್ಟರಲ್ಲಿ ಅವನಿಗೊಂದು ಕರೆ ಬಂದಿತ್ತು. ಈಗ ಅವಳ ದೂರದ ಆಸೆಯೂ ಕಮರಿಹೋಗಿತ್ತು. ಭವಿಷ್ಗೆ ಅವರ ಲಾಯರ್ ಪ್ರತಾಪ್ ಅವರಿಂದ ಕಾಲ್ ಬಂದಿತ್ತು. ಅವರ ನಂಬರ್ ಕಾಣುತ್ತಲೇ ಅವನ ಮುಖದಲ್ಲಿ ವಿಜಯದ ನಗೆ ಕಾಣಿಸಿತ್ತು ಸುಪ್ತಾಗೆ. ನಿನ್ನ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡೋ ಕಾಲ ಸನ್ನಿಹಿತ ಆಗ್ತಾ ಇದೆ ನೋಡು. ಲಾಯರ್ಗೆ ಕೇಸ್ ಹಾಕೋಕೆ ಬೇಕಾಗಿರೋ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಅಂತ ನಾನಾವತ್ತೇ ಹೇಳಿದ್ದೆ. ನಿನ್ನ ಅವಸಾನ ಸಮೀಪಿಸ್ತಾ ಇದೆ ನೋಡು. ಬೇಕೆಂದೇ ಅವಳನ್ನು ಹೆದರಿಸುವ ಉದ್ದೇಶದಿಂದ ಹೇಳಿದ್ದ. ಹುಡುಗಿ ಇಂದು ತುಂಬಾ ನೊಂದುಕೊಂಡಿದ್ದಳಲ್ಲ, ಈಗ ಮತ್ತೂ ಬೇಸರವಾಯಿತು. ಲಾಯರ್ ಪ್ರತಾಪ್ ಅವರು ಸುಮಾರು 15 ನಿಮಿಷಗಳಿಗಿಂತಲೂ ಹೆಚ್ಚು ಸಮಯ ಅವನೊಂದಿಗೆ ಅದೇನೋ ಸಂಭಾಷಣೆ ನಡೆಸುತ್ತಿದ್ದರು. ತುಸು ದೂರದಿಂದಲೇ ಅವನ ಮುಖದಲ್ಲಿ ಆಗುವ ಬದಲಾವಣೆಗಳನ್ನು ನಿರೀಕ್ಷಿಸುತ್ತಾ ಕುಳಿತಿದ್ದಳು ಸುಪ್ತಾ. ಅವಳಿಗೇನೂ ಮಾತು ಕೇಳಿಸಬಾರದು ಎಂಬ ಕಾರಣಕ್ಕಾಗಿ ಅವನು ಕುಳಿತಲ್ಲಿಂದ ಎದ್ದು ದೂರ ಹೋಗಿ ಮಾತಾಡುತ್ತಿದ್ದ. ಇಂದು ತನ್ನ ತಂದೆ ಉಪವಾಸವಿರುವಾಗ ಅವಳಿಗೆ ಗಂಟಲೊಳಗೆ ಏನೂ ಇಳಿಯಲು ಒಲ್ಲದು. ಮಧ್ಯಾಹ್ನ ಊಟವನ್ನೂ ಮಾಡಲಿಲ್ಲ ಹುಡುಗಿ. ಅವಳು ತನಗಾಗಿ ಏನೂ ಆರ್ಡರ್ ಮಾಡದಿರುವುದನ್ನು ಕಂಡು ಅವನು ಉರಿನೋಟ ಬೀರಿ ರೇಗಿದ. ರಾಣಿ ಸಾಹೇಬ್ರಿಗೋಸ್ಕರ ಗಂಟೆಗೊಮ್ಮೆ ಹೋಟೆಲ್ ಮುಂದೆ ಕಾರು ನಿಲ್ಲಿಸೋಕಾಗಲ್ಲ. ಹಸಿವಿದ್ರೆ ಇಲ್ಲೇ ಏನಾದ್ರೂ ಹೇಳಿ ತಿನ್ಕೊ. ಇಲ್ಲಾಂದ್ರೆ ಹೊಟ್ಟೆಗೆ ತಣ್ಣೀರ ಪಟ್ಟಿ ಕಟ್ಕೊ. ಅವನು ಅಷ್ಟು ಹೇಳಿದರೂ ಅವಳು ಹೆದರಿ ಆಹಾರಕ್ಕೆ ಆರ್ಡರ್ ಮಾಡಿರಲಿಲ್ಲ.
ಹುಡುಗಿಗೆ ತನ್ನ ಭಯವೇ ಇಲ್ಲ. ತನ್ನ ಮಾತನ್ನು ನೆಗ್ಲೆಕ್ಟ್ ಮಾಡಿದ್ದರಿಂದ ಅವನ ಪಿತ್ತ ನೆತ್ತಿಗೇರಿತು. ನೀನು ಉಪವಾಸ ಕೂತ್ರೆ ನಿನ್ನ ಅಪ್ಪನ್ನ ಮೀಟ್ ಮಾಡಿಸ್ತೇನೆ ಅಂತ ಅನ್ಕೋಬೇಡ. ನನ್ ಹತ್ರ ಈ ನಾಟಕ ಯಾವುದು ನಡೆಯಲ್ಲ. ಬೇಕಾದ್ರೆ ತಿನ್ನದೆ ಒಂದಲ್ಲ ನಾಲ್ಕು ದಿನ ಉಪವಾಸ ಬಿದ್ದಿರು. ನಾನಂತೂ ನಿನ್ನ ಕಣ್ಣೀರಿಗೆ ಉಪವಾಸ ಸತ್ಯಾಗ್ರಹಕ್ಕೆ ಕರಗುವ ಮನುಜನೇ ಅಲ್ಲ ಅನ್ನೋದು ನಿಂಗೂ ಗೊತ್ತಿರ್ಬೇಕಲ್ಲ. ಹೊಟ್ಟೆ ಹಸಿವಿನಿಂದ ಒದ್ದಾಡ್ತಿರ್ಬೇಕಾದ್ರೆ ನಿಂಗೆ ಬುದ್ಧಿ ಬರುತ್ತೆ ಎಂದು ರೇಗಿದವನು ತಾನು ಊಟ ಮುಗಿಸಿ ಬಿಲ್ ತೆತ್ತು ಹೊರಟಿದ್ದ. ಅದಾದ ಬಳಿಕ ತುಂಬಾ ಗಂಭೀರವಾಗಿಯೇ ಇದ್ದ ಭವಿಷ್ ಊಟ ಮುಗಿಸಿಕೊಂಡು ಮತ್ತೆ ಪ್ರಯಾಣ ಮುಂದುವರಿಸಿದ್ದರು. ಸಂಜೆ 5:30 ಗಂಟೆ ಸುಮಾರಿಗೆ ಅವರು ಮನೆ ತಲುಪಿದ್ದರು. ಸುಪ್ತಾಗೆ ಇಂದಿಡೀ ತಂದೆಯದೇ ಯೋಚನೆ. ಪಾಪ, ಮೊದಲೇ ಅವರಿಗೆ ಹಸಿವು ತಡೆಯಲಾಗುತ್ತಿಲ್ಲ. ಈಗ ಅದೆಷ್ಟು ಸಂಕಟ ಪಡುತ್ತಾರೋ, ಒದ್ದಾಡುತ್ತಿದ್ದಾರೋ. ಅವರ ಹಠದ ಸ್ವಭಾವದ ಅರಿವು ಕೂಡ ಇತ್ತವಳಿಗೆ. ಅಲ್ಲದೆ ಪ್ರೀತಿಯಿಂದ ಅವರಿಷ್ಟದ ಸಿಹಿ ಅಡುಗೆ ಮಾಡಿ ಉಣಬಡಿಸಲು ತನ್ನ ಹೊರತು ಬೇರೆ ಯಾರಾದರೂ ಇದ್ದರೆ ತಾನೆ. ದುಃಖ ತಡೆಯಲಾಗಲಿಲ್ಲ. ಅವಳು ಬಟ್ಟೆ ಬದಲಾಯಿಸುವ ನೆಪವೊಡ್ಡಿ ತಮ್ಮ ರೂಮ್ನತ್ತ ಹೊರಟಿದ್ದಳು. ಆಗ ಭವಿಷ್ ತನ್ನ ಸೆಲ್ಫೋನ್ನಲ್ಲಿ ಯಾರೊಂದಿಗೋ ಮಾತಾಡುತ್ತಿದ್ದವನು, ಹೌದಾ ಅಂಕಲ್, ಅದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ. ಡ್ಯಾಡಿ ಆವತ್ತು ನನ್ನ ಹತ್ರ ಅದನ್ನ ಹೇಳೇ ಇರಲಿಲ್ಲ. ಅಂದರೆ ಆ ವ್ಯಕ್ತಿ ತನ್ನ ಅಪ್ಪನನ್ನು ಬದುಕಿಸದಿದ್ದರೆ ತಾನು 5 ವರ್ಷ ಮೊದಲು ತಂದೆಯನ್ನು ಕಳೆದುಕೊಳ್ಳಬೇಕಾಗಿತ್ತಾ? ಮತ್ತೆ ಈಗ ಡ್ಯಾಡಿಯನ್ನ ಯಾರು ಕೊಲೆ ಮಾಡಿದ್ದು ಅಂತ ನಿಮಗೆ ಕ್ಲೂ ಸಿಕ್ತಾ? ಕೊಲೆಗಾರ ಯಾರು ಅಂತ ಗೊತ್ತಾಗಿ ಹೋಯ್ತಾ? ನೀವು ಹೇಳೋದು ನೋಡಿದ್ರೆ ನನ್ನ ಅಕ್ಕಪಕ್ಕಾನೇ ಎಲ್ಲೋ ಶತ್ರುಗಳು ಇದ್ದಾರೆ ಅಂತ ಆಯ್ತು. ಅಂದ್ರೆ ತೇರಿ ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂತ. ಇಲ್ಲೇ ಆಸುಪಾಸಲ್ಲಿ ಗೋಮುಖ ವ್ಯಾಘ್ರರು ಇದ್ದಾರೆ ಅಂತ ಆಯ್ತು. ಯಾರು ಅಂತ ಪತ್ತೆ ಹಚ್ಲೇಬೇಕು. ಆ ಕೆಲಸ ನಿಮ್ಮ ಮುಂದಾಳತ್ವದಲ್ಲಿ ಆಗ್ಲಿ ಅಂಕಲ್. ಸರಿ ಅಂಕಲ್, ನೀವು ನಂಗೆ ತಿಳಿಸಿದ್ದು ತುಂಬ ಒಳ್ಳೇದಾಯ್ತು ಅಂಕಲ್, thanks uncle ಎಂದವನು ಕರೆ ಸ್ಥಗಿತಗೊಳಿಸಿ ಬಳಿಕ ರಾಜುವಿನ ಬಳಿ, ರಾಜು, ಸುಪ್ತಾನ ಬರೋಕೆ ಹೇಳು ಎಂದು ಹೇಳಿದಾಗ ಅವನು ಮೊದಲ ಮಹಡಿಯ ಅರ್ಧದ ತನಕ ಹತ್ತಿದವನು ಅಲ್ಲಿಂದಲೇ, ಸುಪ್ತಾ ಬರ್ಬೇಕಂತೆ, ಸರ್ ಕರೀತಾರೆ ಎಂದಾಗ ಭವಿಷ್ನ ಕಣ್ಣುಗಳಲ್ಲಿ ಒಮ್ಮೆಲೆ ಕೆಂಡದ ಉಂಡೆಗಳು ಕಾಣಿಸಿಕೊಂಡವು. ಮನೆಯ ಕೆಲಸದವನು ರಾಜು ಪತ್ನಿಯ ಹೆಸರು ಹಿಡಿದು ಕರೆದಿದ್ದು ಅವನಿಗೆ ಇಷ್ಟವಾಗಲಿಲ್ಲ. ರಾಜು, ಇಲ್ಬಾ. ಅವನ ಸ್ವರ ತಾರಕಕ್ಕೆ ಏರಿತ್ತು. ಯಜಮಾನರಿಗೆ ತನ್ನ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿದೆ ಎಂದು ಗೊತ್ತಾದವನು ನಡುಗುತ್ತಲೇ ಬಳಿಗೆ ಬಂದಿದ್ದ. ಅರ್ಜೆಂಟಾಗಿ ಯಾರನ್ನೋ ವಿಚಾರಿಸ್ಬೇಕಾಗಿದೆ, ಆಮೇಲೆ ಕಾಲ್ ಮಾಡ್ತೀನಿ. ಫೋನ್ನಲ್ಲಿ ಸಂಪರ್ಕ ಕಳೆದುಕೊಂಡವನು, ನೀನು ನನ್ನ ಹೆಂಡತಿಯನ್ನ ಏನಂತ ಕರ್ದೆ? ಸುಪ್ತಾ, ಯಜಮಾನರು ಕರೀತಾ ಇದ್ದಾರೆ, ಇಲ್ಲಿಗೆ ಬರ್ಬೇಕಂತೆ ಅಂದೆ. ತಾನು ಕರೆದದ್ದಲ್ಲಿ ಏನೋ ತಪ್ಪಾಗಿದೆ ಎಂದು ಅರಿತವನು ದನಿ ತಗ್ಗಿಸಿ ಹೇಳಿದ. ಅವನ ಮಾತು ಮುಗಿಯುವ ಮೊದಲೇ ಅವನ ಕೆನ್ನೆಗೆ ಬಲವಾಗಿ ಅಪ್ಪಳಿಸಿದ್ದು ಭವಿಷ್ನ ಬಲಿಷ್ಠವಾದ ಕೈಗಳು. ಸುಪ್ತಾ ಅಂದ್ರೆ ಯಾರು ಅಂತ ಗೊತ್ತಿಲ್ವಾ ನಿಂಗೆ? ಅವಳು ನನ್ನ ಹೆಂಡ್ತಿ, ಈ ಮನೆಯ ಯಜಮಾನಿ. ಅವಳನ್ನು ಹೆಸರು ಹಿಡಿದು ಕರೆಯೋಕೆ ಅದೆಷ್ಟು ಧೈರ್ಯ ನಿಂಗೆ? ಅದು ನನ್ನ ಮುಂದೆನೇ? ಇನ್ನೊಂದ್ಸಲ ನನ್ನ ಹೆಂಡ್ತಿಯನ್ನ ಹೆಸರು ಹಿಡಿದು ಕರೆದ್ರೆ ನಿನ್ನ ನಾಲಿಗೆಯನ್ನ ಸೀಳ್ಹಾಕ್ಬಿಡ್ತೀನಿ. ಮೇಡಂ ಅಂತ ಕರೀಬೇಕು ಎಂದವನ ಕೈಗಳು ಅವನ ಕೆನ್ನೆಯನ್ನು ಮತ್ತೆ ಅಪ್ಪಳಿಸಿದ್ದವು.
ರಾಜುಗೆ ಈಗ ತನ್ನ ತಪ್ಪಿನ ಅರಿವಾಗಿತ್ತು. ಆದರೆ ಕಾಲ ಮಿಂಚಿ ಹೋಗಿದೆ. ಅನ್ನ ಹಾಕುವ ದಣಿಗಳನ್ನ ಬಹುವಚನದಿಂದ ಕರೆಯಲೇಬೇಕು, ಅವರಿಗೆ ಮರ್ಯಾದೆ ಕೊಡಲೇಬೇಕು ಅಂತ ಗೊತ್ತಿಲ್ಲ. ಅದು ನಿನ್ನ ಇಂಡಿಸಿಪ್ಲಿನನ್ನು ತೋರಿಸುತ್ತೆ ಅಂದ್ಮೇಲೆ ಅಂತಹ ವ್ಯಕ್ತಿ ಇನ್ನು ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ಕೆಲಸ ಮಾಡೋಕೆ ಯೋಗ್ಯತೆ ಇಲ್ಲದವನು ಅಂತ ನಾನು ಬಾಯ್ಬಿಟ್ಟು ಹೇಳಬೇಕಾ? ಇವತ್ತಿಗೆ ನಿನ್ನ ಲೆಕ್ಕ ಚುಕ್ತಾ ಮಾಡ್ಬಿಡ್ತೀನಿ. ನಾಳೆಯಿಂದ ನಮ್ಮನೆ ಗೇಟ್ ನಿಂಗೆ ಕ್ಲೋಸ್ ಆಗಿರುತ್ತೆ ಎಂದವನು ಅವನಿಗೆ ಕೊಡಬೇಕಾದ ದುಡ್ಡಿಗೆ ಚೆಕ್ ಬರೆದು ಕೊಟ್ಟುಬಿಟ್ಟಿದ್ದ. ಮತ್ತೆ ರಾಜು ಎಷ್ಟೇ ಕೈ ಕಾಲು ಹಿಡಿದು ಬೇಡಿಕೊಂಡರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಕಣ್ಣಲ್ಲಿ ಬಾಗಿಲಿನತ್ತ ಸನ್ನೆ ಮಾಡಿ ತೋರಿಸಿದ್ದ, ಹೊರಟು ಹೋಗು ಎಂದು. ಸಾವಿತ್ರಮ್ಮ, ಸಂಜೆಗೆ ಏನ್ ತಿಂಡಿ ಮಾಡಿದ್ದೀರಾ? ನನ್ನ ಹೆಂಡ್ತಿ ಮಧ್ಯಾಹ್ನ ಹೋಟೆಲ್ ಊಟ ಸೇರಲ್ಲ ಅಂತ ಉಪವಾಸ ಕೂತಿದ್ದಾಳೆ ಎಂದವನು ಮಹಡಿ ಹತ್ತಿರ ಹೋಗಿದ್ದ. ಅಮ್ಮಾವ್ರಿಗೆ ದೋಸೆ ಅಂದರೆ ತುಂಬ ಇಷ್ಟ ಅಲ್ವಾ ಸರ್? ಬೆಳಗಿನ ದೋಸೆ ಹಿಟ್ಟು ಮಿಕ್ಕಿದೆ. ಈಗಲೇ ದೋಸೆ ಹಾಕಿ ಕೊಡ್ತೀನಿ. 10 ನಿಮಿಷದಲ್ಲಿ ಕಾಫಿ ತಿಂಡಿ ರೆಡಿ ಮಾಡಿ ಮೇಡಂಗೆ ಕೊಡ್ತೀನಿ ಸರ್ ಉತ್ತರಿಸಿದರು. ಹಾಗೆ ನಂಗೂ ಒಂದು ಲೋಟ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬನ್ನಿ ಹೇಳಿದ ಭವಿಷ್. ಅಡುಗೆ ಯಾಕೆ, ಯಜಮಾನಿಗಾಗಿ ತಿಂಡಿ ಕಾಫಿ ರೆಡಿ ಮಾಡಲು ಹೊರಟಿದ್ದರು. ಇಂದು ಪತ್ನಿಯನ್ನು ಅರಸುತ್ತಾ ರೂಮ್ಗೆ ಬಂದವನ ಕೈಯಲ್ಲಿ ಸೆಲ್ ಫೋನ್ ಇತ್ತು. ತಾನು ಕುಳಿತಲ್ಲಿಗೆ ಅವಳನ್ನು ಕರೆಸಿಕೊಳ್ಳುತ್ತಿದ್ದವನು ಇಂದೇಕೋ ಅವನೇ ಅವಳನ್ನು ಹುಡುಕಿಕೊಂಡು ಬಂದಿದ್ದಾನೆ. ಅವನು ರೂಮ್ ಒಳಗೆ ಬರುವಾಗ ಅವಳು ಬೋರಲಾಗಿ ಬೆಡ್ ಮೇಲೆ ಮಲಗಿ ರೋದಿಸುತ್ತಿದ್ದಳು. ಅವನು ಯಾರೊಂದಿಗೋ ಮಾತಾಡುತ್ತಾ ಅವಳಿಗೆ ಹುಂ ಮಾತಾಡು ಎಂದು ಹೇಳಿ ತನ್ನ ಸೆಲ್ ಫೋನ್ ಅನ್ನು ಕೊಟ್ಟಾಗ ಅವಳು ಯಾರೊಂದಿಗೆ ತಾನು ಮಾತಾಡಬೇಕು ಎಂದು ಗೊತ್ತಾಗದೆ ಕಕ್ಕಾಬಿಕ್ಕಿಯಾಗಿ ಅವನ ಮುಖವನ್ನೇ ನೋಡುತ್ತಿದ್ದಳು. ಪತ್ನಿಯನ್ನು ಕಂಡರಾಗದೆ ಕೆಂಡದ ಉಂಡೆಗಳನ್ನು ಉದುರಿಸುತ್ತಿದ್ದವನು ಇಂದು ಅವನಾಗೇ ಅವಳ ಹಸಿವಿನ ಬಗ್ಗೆ ಕಾಳಜಿ ವಹಿಸುತ್ತಿರುವುದು ಅದರ ಹಿಂದಿನ ಉದ್ದೇಶವಾದರೂ ಏನು? ಹಾಗಾದರೆ ಅಂದು ಅವರಿಬ್ಬರ ಮಧ್ಯೆ ಏನಾದರೂ ಘಟನೆ ಸಂಭವಿಸಿದೆಯೇ? ಅವಳು ಸೆಲ್ ಫೋನ್ ಕಿವಿಗಿರಿಸಿಕೊಂಡು ಹಲೋ ಎಂದಾಗ ಅತ್ತಲಿಂದ ಬಂದ ಸ್ವರ ಅವಳ ಕಿವಿಯನ್ನು ಇಂಪಾಗಿಸಿತ್ತು. ಅಂದರೆ ಅದು ಮ್ಯೂಸಿಕ್ ಅಲ್ಲ, ಅವಳ ಅಪ್ಪನ ಕರೆ. ಮನಸ್ಸು ಹೃದಯವನ್ನು ತಣಿಸಿತ್ತು. ಅವಳಿಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಹಲೋ ಪಪ್ಪಾ ಅವಳಿಗೆ ಅಷ್ಟೇ ಹೇಳಲು ಶಕ್ತವಾಗಿದ್ದು. ಅತ್ತ ಕಡೆಯಿಂದ ಅವಳ ತಂದೆ ಮಾತಾಡುತ್ತಿದ್ದರು. ಹುಡುಗಿ ತನಗಾದ ಸಂತೋಷಕ್ಕೆ ಅವನನ್ನೇ ಅಪ್ಪಿಕೊಂಡಳು. ಅದರ ಪರಿಣಾಮ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.